ಕರ್ನಾಟಕ ಸರ್ಕಾರವನ್ನು ಬೀಳಿಸಲು ಸಂಚು ನಡೆಯುತ್ತಿದೆ. ಕಾಂಗ್ರೆಸ್ ಶಾಸಕರನ್ನು ಖರೀದಿಸಲು ಬಿಜೆಪಿಯವರು ನೂರು ಕೋಟಿ ರೂಪಾಯಿಗೆ ಆಫರ್ ನೀಡಿದ್ದಾರೆ ಎಂದು ಕಾಂಗ್ರೆಸ್ ಶಾಸಕ ರವಿಕುಮಾರ್ ಗಾಣಿಗ ಗಂಭೀರವಾಗಿ ಆರೋಪ ಮಾಡಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಮ್ಮ ಸರ್ಕಾರ ಬಂಡೆಯಂತೆ ಗಟ್ಟಿಯಾಗಿದೆ, ಅಲುಗಾಡಿಸಲು ಆಗಲ್ಲ. ಆದರೆ B L Santosh, Shobha Karandlaje, H D Kumaraswamy, Pralhad Joshi ಅವರು ಕಾಂಗ್ರೆಸ್ ಸರ್ಕಾರವನ್ನು ಅಸ್ಥಿರಗೊಳಿಸಲು ಯತ್ನಿಸಲಾಗುತ್ತಿದೆ. ಕಾಂಗ್ರೆಸ್ ಐದು ವರ್ಷ ಅಧಿಕಾರದಲ್ಲಿ ಇರುತ್ತದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಭಿವೃದ್ಧಿ ಕಾರ್ಯಗಳನ್ನ ಮಾಡ್ತಾ ಇದ್ದಾರೆ ಎಂದು ಹೇಳಿದರು. ಸರ್ಕಾರ ಬೀಳಿಸುವುದಾಗಿ ಪ್ರಧಾನಿ ಮೋದಿ ಅವರಿಗೆ ಐದು ಜನ ಮಾತು ಕೊಟ್ಟಿದ್ದಾರೆ. ಕಾಂಗ್ರೆಸ್ ಶಾಸಕರಿಗೆ ಬಿಜೆಪಿಯ ಬ್ರೋಕರ್ಗಳು ಡಿಮ್ಯಾಂಡ್ ಮಾಡುತ್ತಿದ್ದಾರೆ. ನಿತ್ಯ ಶಾಸಕರನ್ನು ಸಂಪರ್ಕಿಸುತ್ತಿದ್ದಾರೆ. ನಮ್ಮ ಶಾಸಕರು ಬಲಿಯಾಗಲ್ಲ. ನಾವು ಸಾಕ್ಷಿ ಕಲೆ ಹಾಕುತ್ತಿದ್ದೇವೆ, ಇಡೀ ಅಧಿಕಾರಿಗಳಿಗೆ ಕೊಡುತ್ತಿದ್ದೇವೆ. ಕರ್ನಾಟಕದಲ್ಲಿ ಕಾಂಗ್ರೆಸ್ ಸ್ಟ್ರಾಂಗ್ ಇದೆ. ಕಾಂಗ್ರೆಸ್ ಸರ್ಕಾರ ಬೀಳಿಸಲು ಬಿಜೆಪಿಯ ಯಾರಿಗೂ ತಾಕತ್ತಿಲ್ಲ. ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ನಾನು ಮಾತನಾಡುವುದಿಲ್ಲ. ಸಿಎಂ ಸ್ಟ್ರಾಂಗ್ ಇದ್ದಾರೆ, ಅವರ ಪರವಾಗಿ ನಾವೆಲ್ಲರೂ ಇದ್ದೇವೆ. ರಾಜ್ಯಪಾಲರ ನಡೆ ವಿರೋಧಿಸಿ ನೂರ ಮೂವತ್ತಾರು ಜನ ಶಾಸಕರು ಒಟ್ಟಾಗಿ ಹೋರಾಟ ಮಾಡುತ್ತಿದ್ದೇವೆ. ಮುಖ್ಯಮಂತ್ರಿಗಳನ್ನು ಸಿಲುಕಿಸಲು ಆಟವಾಡುತ್ತಿದ್ದಾರೆ. ಪಾದಯಾತ್ರೆ ವಿಚಾರದಲ್ಲಿ ಬಿಜೆಪಿಯಲ್ಲಿ ಒಡಕು ಉಂಟಾಗಿದೆ. ಬಿಎಸ್ವೈ, ವಿಜಯೇಂದ್ರ, ಯತ್ನಾಳ್, ಎಚ್ಡಿಕೆ ನಡುವೆ ಕಿತ್ತಾಟವಿದೆ ಎಂದು ತಿಳಿಸಿದರು.
ನಂದೊಂದು ಹನ್ನೊಂದಿದೆ, ಅವರು ಹದಿನೆಂಟು ಪ್ಲಸ್ ಎರಡು ಇಪ್ಪತ್ತು ಜನ ಇದ್ದಾರೆ. ಅದರಿಂದ ನಾವು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗಿಲ್ಲ. ಅವರಾಗ ಅವರೇ ಕಿತ್ತಾಡ್ಕೊಂಡು ನಮ್ಮ ಕಡೆಗೆ ಬಂದರೆ ನಾವೇನು ಬೇಡ ಅನ್ನೋಕ್ಕೆ ಅಧಿಕಾರದಲ್ಲಿ ಏನು ಸನ್ಯಾಸತ್ವ ತಗೊಂಡಿಲ್ಲ ನಾವು. ಬಟ್ ನಾವು ಯಾವುದಕ್ಕೂ ತಲೆ ಹಾಕಕ್ಕೆ ಹೋಗಿಲ್ಲ. ನಮ್ದು ಹನ್ನೊಂದು ಓಟಿದೆ. ನಾವು ಅವತ್ತು ಬುಧವಾರ ಬೆಳಿಗ್ಗೆ ಏನು ಮಾಡಬೇಕು ಅಂತ ಡಿಸೈಡ್ ಮಾಡ್ತೀವಿ. ಪ್ರಜಾಪ್ರಭುತ್ವದಲ್ಲಿ ಏನು ಬೇಕಾದರೂ ಆಗಬಹುದು. ನಾವು ಯಾವುದಕ್ಕೂ ಆದರೆ ಮೇಲ್ಬಿದ್ದು ಎಲ್ಲೂ ಹೋಗಿಲ್ಲ. ಅವರಿಬ್ಬರು ಅವರಲ್ಲಿ ಏನೇನು ಆಗ್ತದೆ ನೋಡೋಣ, ಕಾದು ನೋಡ್ತಾ ಇದ್ದೀವಿ.
ನಿಕಟಪೂರ್ವ ಅಧ್ಯಕ್ಷರು ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅಂದರೆ ನಿಮ್ಮ ಪಕ್ಷದಿಂದನೇ ಅವರು ಎರಡನೇ ಬಾರಿ
ಮಂಜುನಾಥ್ ನಮ್ಮ ಗೆಳೆಯರು, ನಮ್ಮ ಸಂಪರ್ಕದಲ್ಲಿ ರಾಜಕೀಯವಾಗಿಲ್ಲ, ಆತ್ಮೀಯರು, ದಿನ ಮಾತಾಡ್ತೀವಿ. ಬಟ್ ಅವರು ಹದಿನೆಂಟು ಜನ ಇರೋದ್ರಿಂದ ಏನಾಗ್ತದೆ ಅಂತ ನಾವು ಕಾದು ನೋಡ್ತಾ ಇದ್ದೀವಿ. ನಾವು ಯಾವುದಕ್ಕೂ ಮುಂದಕ್ಕೆ ಹೋಗಿಲ್ಲ, ನೋಡೋಣ ಏನಾಗ್ತದೆ ಅಂತ. ಬಟ್ ಬುಧವಾರ ಬೆಳಿಗ್ಗೆವರೆಗೂ ಅವರಲ್ಲಿ ಏನು ಬೆಳವಣಿಗೆ ಆಗುತ್ತೆ ನೋಡಿ ನಮ್ಮ ಕಾಯನ್ನು ಮೂವ್ ಮಾಡ್ತೀವಿ.
ಅಧಿಕಾರ ಹಿಡಿಯೋ ಪ್ರಯತ್ನದಲ್ಲಿ ಇಲ್ವಾ ಸರ್ ಹಂಗಾದ್ರೆ?
ಪಕ್ಷೇತರ
ಆ ಇಲ್ಲ ಇಲ್ಲ ಹತ್ತು ಜನ ಹನ್ನೊಂದು ಜನ ಇಟ್ಕೊಂಡು ಏನು ಮಾಡೋಕ್ಕಾಗ್ತದೆ?
ಅಲ್ಲ, ಪಕ್ಷೇತರ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅಂತಲ್ಲ ನಾಲ್ಕು ಜನ.
ಅಲ್ಲ, ಪಕ್ಷೇತರ ಐತಿ.
ಪಕ್ಷೇತರರು ಇಬ್ಬರು ನಮ್ಮ ಜೊತೆ ಮಾಮೂಲಿ ಮೊದಲಿಂದನೂ ಇದ್ದಾರೆ.
ಹಾಂ,
ಮಿಕ್ಕಿದವರು ನಾವೇನು ಅದ್ರ ಬಗ್ಗೆ ಏನು ತಲೆ ಹಾಕಕ್ಕೆ ಹೋಗಿಲ್ಲ. ಆವತ್ತಿಂದನೂ ಇಬ್ಬರು, ಮೂರನೇ ವಾರ್ಡ್ ಜಾಕೀರು, ಎರಡನೇ ವಾರ್ಡ್ ಅವರು ನಮ್ಮ ಜೊತೆ ಆವತ್ತಿಂದನೂ ಇದ್ದಾರೆ, ಇವತ್ತು ನಮ್ಮ ಜೊತೆಲೇ ಇದ್ದಾರೆ. ಹನ್ನೆರಡು ಪ್ಲಸ್ ನಂದೊಂದು ಹದಿಮೂರು ಓಟ್ ಆಗುತ್ತೆ. ಮಿಕ್ಕಿದ್ದೇನು ನಾವು ತುಂಬ ತಲೆ ಹಾಕಕ್ಕೆ ಹೋಗಿಲ್ಲ.
ಟ್ರಿಪ್ ಬೇರೆ ಕಳ್ಸಿದ್ರಂತಲ್ಲ ಸರ್?
ನಮ್ಮಿಂದ ಯಾರೂ ಟ್ರಿಪ್ ಹೋಗಿಲ್ಲಪ್ಪ, ನಾನು ಇಲ್ಲೇ ಇದ್ದೀನಲ್ಲ.
ಹೋಗಿದಾರೆ ಅಲ್ಲ, ನೀವು ಹೋಗಿಲ್ಲ ಸರ್, ಸದಸ್ಯರು
ನೀವೇ.
ಇಲ್ಲ ಇಲ್ಲ ಇಲ್ಲ, ನಮ್ಮದು ಪ್ರವಾಸ ಎಲ್ಲ ಕಳಿಸುವಂಥ ಪಕ್ಷ ಅಲ್ಲ. ನಮ್ಮದು ಪ್ರಜಾಪ್ರಭುತ್ವಕ್ಕೆ ಗೌರವ ಕೊಡುವಂಥ, ಬಡವರ ಪರ, ಸತ್ಯ ಧರ್ಮದ ನಿಷ್ಠೆ ಅಂತ ಪಕ್ಷ. ನಾವು ಟ್ರಿಪ್ಪು ಗಿಪ್ಪು ಮೇಲೆ ನಂಬಿಕೆ ಇಲ್ಲ. ನಾವು ಏನಿದ್ರು ಅಭಿವೃದ್ಧಿಯ ಪಥದತ್ತ ಇರೋರು. ಜನತಾದಳದವರು ಅವ್ರು ಏನೋ ಏನೋ ಮಾಡ್ಕೊಂಡು ಏನೋ ಬ್ಯಾಗಲ್ಲಿ ದುಡ್ಡು ಇಟ್ಕೊಂಡೆಲ್ಲ ಓಡಾಡ್ತಾವ್ರೆ, ಆ ಇವ್ರ ಮನೆಗೆ ಹೋಗ್ತಾರೆ, ಅವ್ರ ಮನೆಗೆ ಹೋಗ್ತಾ ಇದಾರೆ ಅಂತ. ನಮ್ದೇನಿದ್ರು ಅಭಿವೃದ್ಧಿ.
ಮೂವತ್ತು ಲಕ್ಷ ಆಫರ್ ಇತ್ತು.
ಪ್ಲಸ್ ಎರಡು ಇಪ್ಪತ್ತಿರ್ಬೇಕಾದ್ರೆ ಅವರೇ ದುಡ್ಡು ಇಟ್ಕೊಂಡು ಆಡ್ತಾರೆ ಸರ್.
ಏನೋ ಹಂಗೆ ಅಂತ ಇದ್ರೆ ನಮಗೂ ಹೇಳಿದ್ರು, ಅವನ ಹತ್ರ ಕಿಡ ಇ ಡಿ ಸಿ ಬಿ ಐನವ್ರು ಏನೋ ಆ ಕಡೆಗೆ ನೋಡಲ್ವಾ ಏನೋ ಗೊತ್ತಿಲ್ಲ, ಇಪ್ಪತ್ತೈದು ಲಕ್ಷ ತಗೊಂಡು ಹೊಂಟೋಗಿದ್ರು, ಮೂವತ್ತು ಲಕ್ಷ ತಗೊಂಡು ಹೋಗಿದ್ರು ಅಂತ ಎಲ್ಲ ಹೇಳ್ತಾ ಅವ್ರು ಕೇಳ್ತಾ ಇದೀವಿ ಅಷ್ಟೇ ನಾವು.
ಅಂದ್ರೆ
ಅದ್ಯಾಕೆ ಇ ಡಿ ಅವ್ರ ಕಡೆಗೆ ಹೋಯ್ತಲ್ವೋ ಗೊತ್ತಾಯ್ತಲ್ಲ.
ಅಂದ್ರೆ ಕಾಂಗ್ರೆಸ್ ಮೆಂಬರ್ಗಳು ಕೊಡ್ತಾರಲ್ಲ ಸರ್.
ಏ ನಮ್ ನಮ್ದು ಕರೆಕ್ಟ್ ಹನ್ನೆರಡು ಪ್ಲಸ್ ನಂದೊಂದು ಹದಿಮೂರು ಇದೆ.
ಅಲ್ಲ.
ನಮ್ದು ಯಾರು ತಗೊಂಡು ಓಡಾಡ್ತಾರೆ ಏನೋ ಅದು ಏನೋ ಏನೋ ಗೊಂದಲ ಆಗಿರ್ಬೇಕು ಅವರಲ್ಲಿ, ಏನಂತ ಗೊತ್ತಿಲ್ಲ. ನಮಗೂ ಯಾರು ಬಂದು ಸಂಪರ್ಕ ಮಾಡ್ತಾ ಇಲ್ಲ, ಏನೋ ಓಡಾಡ್ತಾವ್ರೆ ಅನ್ನೋದೊಂದು ಕೇಳ್ಪಟ್ಟಿದ್ದೀನಿ.
ನಿಮ್ಮ ಸದಸ್ಯರು ನಿಮ್ಮ ಸದಸ್ಯರೊಬ್ಬರು ಕರ್ಕೊಂಡು ಹೋಗಿದ್ದಾರೆ ಪ್ರವಾಸಕ್ಕೆ ಅಂತ ಕಾಂಗ್ರೆಸ್ನ ಸದಸ್ಯರೊಬ್ಬರು.
ಬುಧವಾರ ಬೆಳಗ್ಗೆ ಏ ಮಳೆ ಬೆಳೆ ಚೆನ್ನಾಗಿ ಆಗಿರೋದ್ರಿಂದ ಧರ್ಮಸ್ಥಳ ನೋಡ್ಕೊಂಬತ್ತೀವಿ ಅಣ್ಣ ಅಂತ ಹೇಳಿ ನಮ್ಮ ಮೆಂಬರ್ಗಳು ಹೇಳಿದ್ರು. ದೇವ್ರ ದರ್ಶನಕ್ಕೇನೋ ಹೋಗಿರ್ಬೋದೇನೋ ಗೊತ್ತಿಲ್ಲ ನನಗೆ. ನಾನೇನು ಜ್ವರ ಇದ್ದಿದ್ರಿಂದ ಹತ್ತು ದಿನ ನಾನು ಮಲಗಿದ್ರಿಂದ ನನಗೆ ಈ ವಿಚಾರನೇ ಗೊತ್ತಿಲ್ಲ. ಇವತ್ತು ಎದ್ದು ಬಂದಿದ್ದೀನಿ. ಎಲ್ಲ ಧರ್ಮಸ್ಥಳನ ದೇವ್ರ ದರ್ಶನ ಮಾಡ್ಕೊಂಬರ್ತೀವಿ, ಮಳೆ ಬೆಳೆ ಎಲ್ಲ ಆಯಿತು, ಮಂಡ್ಯದಲ್ಲಿ ಒಳ್ಳೆ ಬೆಳೆ ಆಗಿರೋದ್ರಿಂದ ದೇವ್ರ ದರ್ಶನ ಮಾಡ್ಕೊಂಬರ್ತೀವಿ ಅಂತ ಹೋಗಿದ್ದಾರೆ ಅನ್ನೋದೊಂದು ಗೊತ್ತು ಬಿಟ್ರೆ ನಗರಸಭೆ ಚುನಾವಣೆ ವಿಚಾರ ಗೊತ್ತಿಲ್ಲ.
ರಾಮಲಿಂಗಯ್ಯ ನಿಮ್ಮ ಜೊತೆ ಇದ್ದಾರೆ ಸರ್, ಸಂಪರ್ಕದಲ್ಲಿದ್ದಾರಾ ಅಥವಾ ಅಥವಾ?
ನಮ್ಮ ರಾಮಲಿಂಗ ನಮ್ಮ ಬಿಟ್ಟು ಎಲ್ಲಿ ಹೋಗ್ತಾರೆ?
ಅಲ್ಲ, ಅವ್ರಿಗೆ ಬೇಸರ ಇದೆ ಅಂತ ಮೂಡ ಆ, ಅಧ್ಯಕ್ಷ ಆಕಾಂಕ್ಷಿಯಾಗಿದ್ರು.
ಏನಕ್ಕೆ ಬೇಸರ ಆಗತ್ತೆ? ಇಲ್ಲ ಇಲ್ಲ, ಅವ್ರು ಮೂಡ ಕೇಳೇ ಇಲ್ಲ. ನಗರಸಭೆಯಲ್ಲಿ ನಮ್ದು ಇಪ್ಪತ್ತಾದ್ರೆ ತಾನೇ ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ಅವರು ನಮ್ಮ ಹತ್ರ ಮೂಡ ಕೇಳೂ ಇಲ್ಲ, ಮೂಡ ಬಗ್ಗೆ ಅವರು ಅದ್ರ ಬಗ್ಗೆ ವಿಚಾರನೂ ಇಲ್ಲ, ಮೂಡ ವಿಚಾರದಲ್ಲಿ ಯಾರಿಗೂ ಬೇಸರನೂ ಇಲ್ಲ. ಪಕ್ಷದ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿದ್ದಾರೆ. ಒಂದು ವರ್ಷಕ್ಕೆ ಒಬ್ಬರು ಮಾಡ್ತೀವಿ ಅಂತ ಹೇಳಿದ್ದೀವಿ. ನಯೀಮ್ನ ಈಗ ಒಂದು ವರ್ಷಕ್ಕೆ ಮಾಡಿದ್ದೀವಿ. ನೆಕ್ಸ್ಟ್ ಯಾರು ಮಾಡಬೇಕು ಅಂತ ಆಮೇಲೆ ತೀರ್ಮಾನ ಮಾಡ್ತೀವಿ. ಇದು ರಾಮಲಿಂಗಯ್ಯವರು ಕಾಂಗ್ರೆಸ್ ಪಕ್ಷ ನಲ್ವತ್ತು ವರ್ಷ ರಕ್ತದಲ್ಲೇ ಕಾಂಗ್ರೆಸ್ ಪಕ್ಷ ಇರುವಂಥದ್ದು ರಾಮಲಿಂಗಯ್ಯವ್ರದ್ದು. ಏನಾಗಲ್ಲ, ಬೆಳಗ್ಗೆನೂ ನಮ್ಗೆ ಸಿಕ್ಕಿದ್ದಾರೆ, ಹೋಗಿದ್ದಾರೆ.
ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.